ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಂಡಂತಹ ನಾಯಕರು congress ಪಾರ್ಟಿಯ ನಾಯಕರು ಪಂಡಿತ್ ನೆಹರು ಆದಿಯಾಗಿ congress ಪಾರ್ಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾನ್ಯ ಮಾನ್ಯತೆ ಕೊಡಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡಲಿಲ್ಲ, ಆದ್ರೆ ನಿಮ್ಗೆ ಕೊಡ್ತದ ಅನ್ನುವಂಥ ಭ್ರಮೆಯೊಳಗಿದ್ದಾರೆ.
congress ಪಕ್ಷ ಅಂಬೇಡ್ಕರ್ ಪರವಾಗಿ ಈಗಷ್ಟೇ ಮಾತಾಡ್ತಾ ಇದೆ. ಸಂವಿಧಾನವನ್ನು ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಣೆ ಮಾಡೋರು ಅಂತ ಹೇಳ್ತಾ ಇದೆ. ಬಿ ಜೆ ಪಿ ಸಂವಿಧಾನವನ್ನು ಬದಲಿಸೋಕೆ ಬಂದಿದ್ದು ಅಂತ ಹೇಳಿ ಬಿ ಜೆ ಪಿಯನ್ನು ಸಂವಿಧಾನವನ್ನು ಇಟ್ಕೊಂಡು ಕಟ್ಟಿ ಹಾಕೋಕೆ ನೋಡ್ತಾ ಇದೆ. ಅಂಬೇಡ್ಕರ್ ವಾದಿಗಳು ನಾವು, ಬಿ ಜೆ ಪಿ ಮಾಡೋದೇನಿದ್ರು ಮನುವಾದ, ನಮ್ಮದು ಅಂಬೇಡ್ಕರ್ ವಾದ, ಸಂವಿಧಾನವೇ ನಮ್ಮ ಏನು ಅತ್ಯುಚ್ಚವಾದಂಥ ಗ್ರಂಥ. ಬಿ ಜೆ ಪಿಯವರು ಭಗವದ್ಗೀತೆಯನ್ನು ತಮ್ಮ ಏನು ಶ್ರೇಷ್ಠ ಗ್ರಂಥ ಅಂತ ಹೇಳ್ತಾರೆ ಅಂತೆಲ್ಲ ಕಾಂಗ್ರೆಸ್ನವರು ವಾದ ಮಾಡ್ತಾರೆ. ಅದಕ್ಕೆ ಕಾಂಗ್ರೆಸ್ನ ನಾಯಕರುಗಳಿಗೆ prahladjoshi ಕೇಂದ್ರ ಸಚಿವ, ಈಗ ಕೇಂದ್ರ ಸರ್ಕಾರ ನಿರಂತರವಾಗಿ ಭೀಮ ಸಮ್ಮಾನ ಅಂತನೋ ಅಥವಾ ಸಂವಿಧಾನ ಸಮ್ಮಾನ ಅಂತನೋ ಆ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ದೇಶಾದ್ಯಂತ ನಾವು ಸಂವಿಧಾನ ಬದ್ಧವಾಗಿ ಆಡಳಿತ ಮಾಡ್ತೀವಿ, ಕಾಂಗ್ರೆಸ್ನವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಪದೇ ಪದೇ ಸಾಬೀತು ಮಾಡೋಕೆ ಹೊರಟಿದೆ. ಇದೆಲ್ಲರ ಹಿಂದೆ ಇರುವಂಥದ್ದು, ಇದೆಲ್ಲದರ ಹಿಂದಿನ ಒಂದೇ ಒಂದು ಕಾರಣ ಅಂದರೆ ಕಳೆದ ಸಂಸತ್ತಿನಲ್ಲಿ ಅಧಿವೇಶನದ ವೇಳೆಯಲ್ಲಿ ಆಡಿದಂಥ ಮಾತುಗಳು, amit shah ಅವರು ಆಡಿದಂಥ ಮಾತುಗಳು, ನೀವು ಇಷ್ಟು ಬಾರಿ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಅನ್ನೋ ಬದಲು ದೇವ್ರನ್ನಾದರೂ ಪೂಜೆ ಮಾಡಿದಿದ್ರೆ ದೇವ್ರಿಷ್ಟೊತ್ತಿಗೆ ಏನೋ ಒಳ್ಳೇದು ಮಾಡಿರ್ತಾ ಇದ್ದ ಅನ್ನೋ ರೀತಿಯಲ್ಲಿ ಆಡಿದಂಥ ಮಾತಿನ ನಂತರ ಮತ್ತು ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷಗಳಾದಂಥ ಹಿನ್ನೆಲೆಯಲ್ಲಿ ಈ ಒಂದು ಅಭಿಯಾನವನ್ನು ನಿರಂತರವಾಗಿ congress ಆಗಲಿ ಬಿ ಜೆ ಪಿ ಆಗಲಿ ಮಾಡ್ಕೊಂಬರ್ತಾ ಇದ್ದಾವೆ. ಇದಕ್ಕೆ ಬಿ ಜೆ ಪಿಯನ್ನು ಸದಾ ವಿಲನ್ ಥರ ನೋಡ್ತಾರೆ, ನಾವು ಮನುವಾದಿಗಳು, ನಮಗೆ ಸಂವಿಧಾನ ಅಂದರೆ ಸಂವಿಧಾನವನ್ನು ಬದಲಿಸ್ತೀವಿ ಅಂಥೇಳಿ. ಆದರೆ ನಾವು ಅದೆಲ್ಲ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನವನ್ನು ಅಚ್ಚುಕಟ್ಟಾಗಿ ಪಾಲಿಸ್ಕೊಂಡು ಬರ್ತೀವಿ ಅನ್ನುವ ಗ್ಯಾರಂಟಿಯನ್ನು ಬಿ ಜೆ ಪಿ ಕೊಡ್ತಿತ್ತು. ಜೊತೆ congress ಏನೇನೆಲ್ಲ ಸಂವಿಧಾನಕ್ಕೆ ಅಪಚಾರ ಎಸಗ್ತು ಅನ್ನೋದನ್ನು ಇಲ್ಲಿ ಬಿ ಜೆ ಪಿಯ ನಾಯಕರೆಲ್ಲ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ.
congress ಪಾರ್ಟಿ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಂಡಂತಹ ನಾಯಕರು congress ಪಾರ್ಟಿಯ ನಾಯಕರು ಪಂಡಿತ್ ನೆಹರು ಆದಿಯಾಗಿ ರಾಜೀವ್ ಗಾಂಧಿಯವರೆಗೆ. ಯಾಕೆ ರಾಜೀವ್ ಗಾಂಧಿವರೆಗೆ? ರಾಜೀವ್ ಗಾಂಧಿ ಇದ್ದಾಗ ಅಂಬೇಡ್ಕರ್ ಅವರು ಇರಲೇ ಇಲ್ಲ ಅಂತ ಕೆಲವರು ಪ್ರಶ್ನೆ ಮಾಡುವುದು. ಅಂಬೇಡ್ಕರ್ ಅವರು ಇದ್ದ ಸಂದರ್ಭದಲ್ಲಿಯೂ ಸಹಿತ, ಇಲ್ಲದೇ ಇದ್ದ ಸಂದರ್ಭದಲ್ಲಿಯೂ ಸಹಿತ ರಾಜೀವ್ ಗಾಂಧಿ ಕಾಲದಲ್ಲಿ ಭಾರತ ರತ್ನ ಅವರಿಗೆ ಕೊಡಲಿಲ್ಲ, ಲೋಕಸಭೆಯಲ್ಲಿ ಸೋಲಿಸಿದರು. ಆ ನಂತರ ಅವರು ಎರಡು ಸಾವಿರದ ನಲವತ್ತೇಳರಿಂದ ಏನು ನಲವತ್ತಾರು ನಲವತ್ತೇಳರಿಂದ ಏನು ಒಂದು ಸರ್ಕಾರ, ಇಂಟೀರಿಯಂ ಸರ್ಕಾರ ಇತ್ತು, ಎಲ್ಲ ಪಾರ್ಟಿಯನ್ನು ಒಳಗೊಂಡಂಥ ಸರ್ಕಾರ. ಆ ಸರ್ಕಾರದಲ್ಲಿ ನೆಹರು ಅವರ ಈ ಸಾಮಾಜಿಕ ಸಮಾನತೆಯ ನೀತಿಯನ್ನು ವಿರೋಧ, ಸಾಮಾಜಿಕ ಪಕ್ಷಪಾತವನ್ನು ವಿರೋಧಿಸಿ, ಸಾಮಾಜಿಕ ಸಮಾನತೆಯ ಪಕ್ಷಪಾತವನ್ನು ವಿರೋಧಿಸಿ, ಅವರ ನಿಲುವುಗಳನ್ನು ವಿರೋಧಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆ ಕೊಟ್ಟಾಗ ಅವರ ರಾಜೀನಾಮೆಯಿಂದ ಯಾವುದೂ ನಷ್ಟ ಆಗಲ್ಲ ಅಂತ ಹೇಳಿಕೆ ಕೊಟ್ಟಂಥವರು ಪಂಡಿತ್ ನೆಹರು. ಆ ರಾಜೀನಾಮೆ ಕೊಟ್ಟ ನಂತರ ಆ ರಾಜೀನಾಮೆಯಿಂದ ಯಾವುದೇ ರೀತಿಯಾದಂತಹ ನಷ್ಟ ಆಗಲ್ಲ, ಅವ್ರು ಹೋದ್ರೆ ಹೋಗಲಿ ಅಂತ ಹೇಳಿದರು. ಆನಂತರ ಲೋಕಸಭೆಯಲ್ಲಿ ಎರಡು ಬಾರಿ ಅವರನ್ನು ಸೋಲಿಸಿದರು. ಕೊನೆಗೆ congress ಪಾರ್ಟಿ ಒಂದು ಸುಡುವ ಮನೆ, ಅದರಲ್ಲಿ ಯಾರೂ ದಲಿತರು ಹೋಗಬಾರದು ಅಂತ ಕರೆ ಕೊಟ್ಟದ್ದಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತಹ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆನ, ಅಂತಹ ಒಬ್ಬ ತೇಜಸ್ವಿ ಪುರುಷರ ಬಗ್ಗೆನೇ congress ಪಾರ್ಟಿ ಸಹನ ಮಾಡಿಲ್ಲ. congress ಪಾರ್ಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾನ್ಯ ಮಾನ್ಯತೆ ಕೊಡಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಡಲಿಲ್ಲ ಅಂದ್ರೆ ನಿಮ್ಗೆ ಕೊಡ್ತದ ಅನ್ನುವಂಥ ಭ್ರಮೆಯೊಳಗಿದ್ದಾರೆ ಇವತ್ತಿನ ಕೆಲವು ದಲಿತ ಮುಖಂಡರು ಅಥವಾ ದಲಿತ ಜನ. ಅವರಿಗೆ ಸ್ವಲ್ಪ ಭ್ರಮೆ ಹುಟ್ಟಿಸಿದ್ದಾರೆ. ನಾನು ಅದಕ್ಕೆ ದಲಿತ ಸಮುದಾಯಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೀನಿ, congress ಪಾರ್ಟಿಯಿಂದ ನೀವು ದೂರ ಬಂದಷ್ಟು, ರಿಸರ್ವೇಷನ್ ವಿರೋಧಿಸಿದವರು ನೆಹರು ಅವರು, ರಿಸರ್ವೇಷನ್ ವಿರೋಧಿಸಿದವರು ರಾಜೀವ್ ಗಾಂಧಿ ಅವರು. ರೆಕಾರ್ಡ್ದಲ್ಲಿದೆ ಭಾಷಣ ಇದೆ ಅದು. You can look for the records in the parliament. ರೆಕಾರ್ಡ್ದಲ್ಲಿ ದಲಿತರಿಗೆ, ಒ ಬಿ ಸಿಗಳಿಗೆ ರಿಸರ್ವೇಷನ್ ಅನ್ನ ವಿರೋಧ ಮಾಡಿದಂಥವರು ಪಂಡಿತ್ ನೆಹರು ಮತ್ತು ರಾಜೀವ್ ಗಾಂಧಿ. ಹಾಗಾಗಿ ನಾನು ನಮ್ಮ ಎಲ್ಲ ದಲಿತ ಸಮುದಾಯದ ಜನರಿಗೆ, ಮುಖಂಡರಿಗೆ ಹೇಳಲಿಕ್ಕೆ ಬಯಸೋದು, congress ಪಾರ್ಟಿ ನಿಮ್ಮನ್ನು ಸದಾ ಕಾಲಕ್ಕೂ ತಪ್ಪು ದಾರಿಗೆಳೆಯುವಂಥದ್ದು, ಕತ್ತಲೆಯಲ್ಲಿಡುವಂಥ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಇದರ ಬಗ್ಗೆ ತಾವು ಎಚ್ಚರದಿಂದಿರಬೇಕು ಅನ್ನುವಂಥ ಮಾತನ್ನು ನಾನು, ಅಂದರೆ ಸ್ವಲ್ಪ ಅವ್ರ ಬಗ್ಗೆ ಜಾಗೃತಿಯಿಂದ, ಎಚ್ಚರ ಅಂತಂದ್ರೆ ನಾನು ಎಚ್ಚರ ಕೊಡ್ತಾ ಇಲ್ಲ, ಮತ್ತು ಆ ರೀತಿ ಇದಾಗೋದು ಬೇಡ.